ಸೇಳಿ ಮನೆಯಾಳಿ, ಈ ಊರ್ನಾಗ ಬಂದು ಸೇರ್ಕೊಂಡಿದ್ಯಾ? ಎಲ್ಲೇ ಇದೆಯಾ ನೀನು? ಹಾ, ಎಲ್ಲಿದ್ರು ಬಿಡಲ್ಲ ಕಣಿ. ಆ ಗೌರಿನ ಬೇರೆ ಜೊತೆಗೆ ಹಾಕೊಂಡಿದ್ಯಾ? ಹಾ, ಎಲ್ಲನ ತಪ್ಪಿಸ್ಕೊಂಡ್ ಬಂದಿರ್ಬೇಕು ಜೈಲಿನ ಬೀಗ ಹೊಡೆದು. ನಿನ್ನ ಹೊರಗಿರಕ್ ನಾ ಅಂತೂ ಬಿಡಲ್ಲ. ನನ್ನ ಹಾಳು ಮಾಡಿ ನೀನ್ ಹೆಂಗೆ ನೆಮ್ಮದಿಯಾಗಿರ್ತೀಯಾ? ನೀನ್ ಜೈಲಾಗೆ ಕೊಳಿಬೇಕು, ಅದೇ ನನ್ನ ಆಸೆ. ನಿನ್ನ ಜೈಲಿಗೆ ಕಳ್ಸೋವರೆಗೂ ತಿರ್ಗಾನ ನನಗೆ ಸಮಾಧಾನ ಇಲ್ಲ. ಅದಕ್ಕೆ ಹುಡುಕೆ ಬಂದಿದ್ದೀನಿ. ಎಲ್ಲೈತಿ ಅಂತ ನನಗೆ ಗೊತ್ತಿಲ್ಲ. ಅವಳೆ ಅವಳ ಸಾವಿತ್ರಿ ಮನೆ ಅಂತೆ, ಅದು ಎಲ್ಲೈತ ಏನೋ ಗೊತ್ತಿಲ್ಲ. ಹಾ, ಹೆಂಗೋ ಈ ನೇತ್ರ ಮನೆ ನೋಡಿದ್ದೀನಲ್ಲ, ಇಲ್ಲೇ ಯಾರು ನನ್ನ ಆ ನಾದ್ನಿನ ಸೂಜಿನ ಇಲ್ಲ ಆ ಯಮ್ಮನ್ನ ಆ ಶಾಂತಮ್ಮನ್ನ ಕೇಳಿರೆ ತೋರಿಸ್ತಾರೆ ಅವ್ರ ಮನೆ ಎಲ್ಲೈತಿ ಅಂತಾನ. ಹಾ, ಶಾಂತಕ, ಶಾಂತಕ, ಯಾರಿದ್ದೀರ ಮನೆಗೆ? ಅಕ್ಕ, ಸೂಜಿ, ಅಣ್ಣ, ನೀವಾ? ನೀವ್ಯಾಕೆ ಬಂದ್ರಿ ಇಲ್ಲಿಗೆ? ಹಾ, ಏನು ತಿರ್ಗಾ ಏನಾದ್ರೂ ಏನ್ ಕೇಳಕ್ ಬಂದಿರೋ ಹೆಂಗೆ? ಯಾಕೆ ನಿನ್ ಮಗುಗೆ ಮದುವೆ ಮಾಡ್ಕೊಂಡಿದ್ರಲ್ಲ ಆಲೇನೆ, ಅವಳನ್ನು ಬಿಟ್ಟು ಹೋದ್ಲಾ? ಕುಡ್ಕೊಂಡ್ ಸವಾಸ ಬೇಡ ಅಂತಾನ. ಹಾ, ಇದೇನಪ್ಪ ಇದು? ಒಳ್ಳೆ ಚೋಟ್ ಮೆಣಸಿಕಾಯಿ ಖಾರ ಇರ್ತಾವಲ್ಲ, ಗೌರಿ ಬಿದ್ನೂರ್ಕಾಯಿ, ಹಂಗ್ ಮಾತಾಡ್ತಾಳೆ ಇವಳು ಸೂಜಿ. ಇನ್ನು ಹಳೇದೆಲ್ಲ ಮರ್ತಿಲ್ಲ ಅಮ್ಮ ಕಾಣುತ್ತೆ. ಹ್ಮ್, ನೋಡ್ದ ಹೆಂಗ್ ಮಾತಾಡ್ತಾಳೆ, ಈಟ ಇದ್ದಾಳೆ ಚೋಟ್ ಮೆಣಸಿಕಾಯಿ ಇದ್ದಂಗೆ. ನಿಮ್ಮನ್ನೇ ಮಾತಾಡ್ತಾ ಇರೋದು, ಯಾಕೆ ಬಂದ್ರಿ ಇಲ್ಲಿಗೆ? ಹಾ, ಏನ್ ಬೇಕು ನಿಮಗೆ? ಅಯ್ಯೋ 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 ಅಯ್ಯೋ, ಇದ್ಯಾಕೆ ತಾಯಿ ನಾನು ನೋಡ್ತಿದ್ದಂಗೆ ಹಿಂಗ್ ಉರ್ದ್ ಬೀಳ್ತಾ ಇದ್ಯಾ? ಅಯ್ಯೋ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕ್ಯಾ? ಅಲ್ಲ, ಮಂತಕ್ ಬಂದರ್ತಾಗೆ ಹಿಂಗೆ ಮಾತಾಡೋದು ನೀನು? ಇನ್ನ ಮದ್ವೆ ಆಗ್ಬೇಕಾಗಿರೋ ಹೆಣ್ಣು, ಸ್ವಲ್ಪ ಸಮಾಧಾನದಿಂದನ ಯಾಕೆ ಏನು ಎತ್ತ ಬರ್ರಿ ಕುತ್ಕೊಳ್ರಿ ಹಂಗ ಮಾತಾಡಿಸ್ಬೇಕು. ಅದ್ ಬಿಟ್ಬಿಟ್ಟು ಬತ್ತಿದಂಗೆ ಒಳ್ಳೆ ಹಿಂಗ್ ರೇಗಾಡ್ತಾ ಇದೆಯಲ್ಲ ನನ್ನ ಮಗ ಕಾಣ್ತಿದ್ದಂಗೆನೆ. ಏ? ನಾನು ಮನುಷ್ಯತಾಗ ಮಾತ್ರ ಹಂಗ ಮಾತಾಡೋದು, ದೇವ್ರ ತಾಗೆಲ್ಲ ಹಂಗೆಲ್ಲ ಮಾತಾಡಲ್ಲ. ಸುಮ್ಮನೆ ಹೋಗ್ತಾ ಇರ್ರಿ. ಅಯ್ಯೋ ದೇವ್ರೇ, ಇವಳು ಯಾವಳು ಇವಳು? ನಾನಿನ್ನು ಯಾಕೆ ಬಂದಿದ್ದೀನಿ ಅಂತಾನೆ ಹೇಳಿಲ್ಲ. ಆಳೇನಿ ಬಾಯಿಗೆ ಬಂದಂಗೆ ದೆವ್ವ ಗಿವ್ವ ಅಂತ ಮಾತಾಡ್ತಿತ್ತಲ್ಲ ಇವಳು. ಹೋದ್ರೆ ಹೋಗ್ಲಿ ಬಿಡು, ಏನ್ ಮಾಡೋಕ್ಕಾಗುತ್ತೆ? ನನ್ನ ಕೆಲಸ ಆಗ್ಬೇಕು ಅಂದ್ರೆ ಅವಳು ಅಂದ್ರೂ ಸಹಿಸ್ಕೊಂಡಿರ್ಬೇಕು. ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಾನೇನೆ ಮಾತಾಡಿಸ್ತೀನಿ. ಹೋದ್ರೆ ಹೋಗ್ಲಿ, ಏನ್ ಮಾಡೋದು? ಅದೇನೋ ಹೇಳ್ತಾರಲ್ಲ, ಕಷ್ಟ ಬಂದಾಗ ಕತ್ತೆ ಕಾಲು ಹಿಡಿಬೇಕು ಅಂತಾನೆ, ಹಂಗಾಯ್ತು ಇವಾಗ ನನ್ನ ಪರಿಸ್ಥಿತಿನು. ಇವಳು ಏಟೆ ಬೈದ್ರು ಬೈದೆ ನನಗೆ ಬೈದೇ ಇಲ್ಲ ಅಂದ್ಕೊಂಡು ನಗನಗ್ತಾನ ಮಾತಾಡಿ ನನ್ನ ಕೆಲಸ ಮಾಡಿಸ್ಕೋಬೇಕು. ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮನ್ನೇ ಮಾತಾಡ್ತಾ ಇರೋದು. ಹಲೋ ಸಾಕಮಾರೆ. ಅಯ್ಯೋ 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 ಅಯ್ಯೋ, ಇದೇನೇ ಸೂಜಿ? ಅಲ್ಲ, ಹಳೇದೆಲ್ಲ ಇನ್ನೂ ಮರ್ತೇ ಇಲ್ವೇನೆ ನೀನು? ಹಾ, ನಾನೇನೋ ನಮಗೆ ಪರಿಚಯ ಇರೋ ಮನೆ, ಏನೋ ಒಂದು ಸ್ವಲ್ಪ ಕೆಲಸ ಆಗ್ಬೇಕಾಗಿತ್ತು ಅಂತ ಹೇಳಿ ಪರಿಚಯ ಇದಾರಲ್ಲ ಅಂತ ಹೇಳಿ ಮಾತಾಡ್ಸಕ್ ಬಂದ್ರೆ ನೀನೇನಿ ತಾಯಿ ಹಿಂಗ್ ಉರ್ದ್ ಬೀಳ್ತೀಯಾ ನಾನು ನೋಡ್ತಿದ್ದಂಗೆನೆ? ಹಾ ಆ ನಾನು ನಿನಗೆ ಸಂಬಂಧಿಕರೇ ಆಗದಿದ್ರು ಪರಿಚಯ ಇರೋಳು. ಒಂದ್ ಸ್ವಲ್ಪ ಸಮಾಧಾನದಿಂದ ಮಾತಾಡೆ ತಾಯಿ. ನಾನೇನೇನು ನಿಮ್ಮ ಮನೆ ಆಸ್ತಿ ಪಡ್ಕೊಂಡು ಹೋಗಕ್ ಬಂದಿಲ್ಲ, ಅಥವಾ ನನ್ನ ಮಗುಗೆ ಹೆಣ್ಣು ಕೇಳಕ್ಕೂ ಬಂದಿಲ್ಲ. ನನ್ನ ಸೊಸೆ ಮನೆಯಾಗ ಇದ್ದಾಳೆ. ಮತ್ತೆ ಯಾಕೆ ಬಂದ್ರಿ ಇಲ್ಲಿಗೆ? ಹಾ ಸೂಜಿ, ನೀನು ಸಿಟ್ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಕಣೆ. ನಿನ್ಗಿನ್ನ ಚಿಕ್ಕ ವಯಸ್ಸು ಪಾಪ. ನಾನೇನೆ ಆ ನೇತ್ರನ ಮಾತು ಕೇಳ್ಕೊಂಡು ನಿನ್ನ ನನ್ನ ಮಗು ಮದುವೆ ಮಾಡ್ಕೋಬೇಕು ಅಂತನ ಯೋಚನೆ ಮಾಡಿ ಮಾಡ್ಕಮನ ಅಂತ ಬಂದೆ. ಆದ್ರೆ ಏನ್ ಮಾಡೋದು, ಪಾಪ ನಿನ್ನಂಥ ಒಳ್ಳೆ ಹುಡುಗಿಗೆ ನನ್ನ ಮಗ ಹೊಂದಿಕೆ ಆಗಲ್ಲ ಅಂತಾನ ಆ ದೇವ್ರೇನೆ ನಿಮ್ಮಿಬ್ರು ಮದ್ವೆನ ನಿಲ್ಲಿಸ್ಬಿಟ್ಟ. ಹಾ, ನಿನ್ನಂತ ಒಳ್ಳೆ ಹುಡುಗಿ ಒಳ್ಳೆ ಹುಡುಗನೇ ಮದ್ವೆ ಆಗ್ಬೇಕು. ಹ್ಞೂ, ಅದೇ ನನ್ನ ಆಸೆ. ನಾನೇ ಪಾಪ ನಿನ್ನಂತ ಒಳ್ಳೆ ಹುಡುಗಿನ ನನ್ನ ಮಗ ಕುಡ್ಕಂಗೆ ಮದ್ವೆ ಮಾಡ್ಕೊಂಬಕ್ ಯೋಚನೆ ಮಾಡಿದ್ದು ನನ್ನ ತಪ್ಪು. ಹ್ಮ್, ಬಿಡು ಹೋಗ್ಲಿ, ಅದೆಲ್ಲ ಏನು ಆಗಿಲ್ವಲ್ಲ, ನಿನ್ಗೆ ಒಳ್ಳೆ ಹುಡುಗನೇ ಸಿಗ್ತಾನೆ. ಹ್ಮ್, ರಾಜ್ಕುಮಾರ ರಾಜ್ಕುಮಾರ್ನಂತ ಹುಡುಗ ಬಂದು ನಿನ್ನ ಮದ್ವೆ ಮಾಡ್ಕೊಂಡು ಹೋಗ್ತಾನೆ ಕಣೆ ಸೂಜಿ. ಹ್ಮ್, ನೋಡ್ತಾ ಇರು, ನನ್ನ ಮಾತು ಸುಳ್ಳಾಗಲ್ಲ ಎಂದ್ಗೂನು, ಯಾಕೆಂದ್ರೆ ನನ್ನ ನಾಲ್ಗೆಗೆ ಮಚ್ಚೆ ಐತೆ. ಹ್ಮ್. ಹೌದಾ? ಹ್ಞೂ ಕಣೆ, ನಿನ್ನ ಆಣೆಗೂ ಸತ್ಯ. ಅಲ್ಲ, ನಿನ್ನಂತ ಒಳ್ಳೆ ಸುಂದ್ರಿ ಮದ್ವೆ ಆಗೋಕೆ ನನ್ನ ಮಗನಂತಾನು ಲಾಯಕ್ ಆದಾನಲ್ಲ. ಹಾ, ಅದಕ್ಕೆ ಆ ದೇವರೇನೆ ನಿಮ್ಮಿಬ್ರು ಮದ್ವೆ ನಿಲ್ಲಿಸ್ಬಿಟ್ಟ. ಹಾ. ಹೌದಾ? ಹೌದೇನಕ್ಕ, ನೀನ್ ಹೇಳ್ತಾ ಇರೋದು ನಿಜನಾ? ನನಗೆ ಅಂತ ಹುಡ್ಗ ಸಿಗ್ತಾನ? ಹ್ಞೂ ಕಣಿ, ರಾಜ್ಕುಮಾರ ರಾಜ್ಕುಮಾರ. ಹ್ಮ್, ಅಂತ ಹುಡ್ಗನೇ ಬರ್ತಾನೆ ನೋಡು ನಿನ್ನ ಮದ್ವೆ ಮಾಡ್ಕೊಂಡು ಹೋಗಕ್ಕೆ. ಹಾ, ನೀನು ಅಷ್ಟು ಸುಂದ್ರಿ. ಹೌದಾ? ನಾನು ಅಷ್ಟೊಂದು ಚೆನ್ನಾಗಿದ್ದೀನಾ? <laughs> ಸುಜಿ, ಏನ್ ಯೋಚನೆ ಮಾಡ್ತಾ ಇದ್ಯಾ? ಈಗಲೇ ಕನಸು ಕಾಣ್ಬೇಡ, ಇನ್ನು ಅದಕ್ಕೆ ಟೈಮ್ ಐತೆ. ಹಾ, ಈಗ ನಾನು ಯಾಕೆ ಬಂದಿದ್ದೀನಿ ಅಂತ ಕೇಳ್ತೀಯಾ? ಅಯ್ಯೋ, ಅದನ್ನ ಒಳಗ್ ಕುತ್ಕೊಂಡು ಮಾತಾಡೋಣ ಬರ್ರಿ. ಯಾ ಪಾಪ, ನೀವು ಅಷ್ಟು ದೂರದಿಂದ ಬಂದಿದ್ದೀರಾ ಇಲ್ಲಿವರೆಗೂ. ಒಳಗ್ ಕರೀದಂಗ ನಾನ್ ನೋಡು ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಾ ಇದೀನಿ. ಬಾರಕ್ಕ, ಬಾ ಸಾಕಕ್ಕಯ್ಯ, ಒಳಗ್ ಬಾ. <laughs> ಒಗ್ಳು ಬೇಡ್ಕೆನೆ ನೋಡ್ದ ಹೆಂಗ್ ಬಣ್ಣನೇ ಬದಲಾಯಿಸ್ಬಿಟ್ಲು ಈ ಸೂಜಿ. ಹಾ, <laughs> ಇಷ್ಟೊತ್ತು ರೇಗಾಡ್ತಿದ್ಲು, ಈಗ ಯಾಕೆ ಏನು ಎತ್ತ ಅಂತಾನ ಆಮೇಲೆ ಮಾತಾಡೋಣ, ಒಳಗ್ ಬಾ ಕೂತ್ಕೋ ಬಾ ಅಂತನ ಕರೀತಾ ಇದ್ದಾಳೆ. ಹಾ, ನನಗೆ ಗೊತ್ತು ಕಣೆ ಸೂಜಿ, ಯಾರನ್ನ ಹೆಂಗ್ ಮಾತಾಡ್ಸಿರೆ ಮರಳಾಗ್ತಾರೆ, ನನ್ನ ಮಾತು ಕೇಳ್ತಾರೆ ಅಂತನ ನನಗೂ ಗೊತ್ತೈತಿ. ಹಾ, ಅದಕ್ಕೆ ಮತ್ತೀಗ ನಿನ್ನ ಒಗಳಿ ಹಟ್ಟಕ್ಕೇರ್ಸಿದ್ದು. ಹಾ, ಇಲ್ದಿದ್ರೆ ನನ್ ಕೆಲಸ ಆಗಲ್ವಲ್ಲ. ಹಾ, ಅಯ್ಯೋ ಸಾಕಕ್ಕ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಒಳಕ್ಕೆ ಬಾ. ಅಯ್ಯೋ ಬಾರಕ್ಕ. ಹಾ, ಹ್ಞೂ, ಬಂದೆ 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 ಸೂಜಿ. ಈಗ ನೋಡು ಎಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದಾಳೆ ಸೂಜಿ. ಆವಾಗಲೇ ಬಂದಾಗ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಲ ಹಂಗೇನೆ ಮಕದ ಕೆಂಡ ಇಕ್ಕೊಂಡು. ಈಗ ನೋಡು ಹೆಂಗ್ ಅಲ್ಕಿಸ್ಕೊಂಡು ಮಾತಾಡ್ತಾಳೆ, ಒಗಳದೇ ಇಡ್ಕೇನೆ. <laughs> ಮೊದ್ಲು ಆ ಸೇಳಿಯರ್ ಮನೆ ಎಲ್ಲೈತೆ ಅಂತ ನಾ ತಿಳ್ಕೋಬೇಕು. ಹ್ಮ್, ಬಾ ಬಾರಕ್ಕ, ಬಾ ಕುಕ್ಕ ಬಾ, ಬಾ ಇಲ್ಲಿ ಚಾಪೆ ಹಾಕ್ತೀನಿ, ಕುಕ್ಕ ಬಾ. ಅಯ್ಯೋ ಚಾಪೆ ಗೀಪೆ ಯಾಕೆ ಬಿಡೆ ಸೂಜಿ? ಹಾ, ನಾವು ನಿಮ್ಮಂಗೇನೆ ಬಡವರು, ನಿಮ್ಗಿನ್ನ ತೀರಾ ಕೆಳಮಟ್ಟದಾಗ ಇದೀವಿ ನಾವು ಬಡವರೇನೆ. ಏನು ಚಾಪೆ ಬೇಡ ಬಿಡು, ಇಲ್ಲೇ ನೆಲಕ್ಕೆ ಕುಕ್ಕಂತೀನಿ. ಹೌದಾ, ಸರಿ ಆಯ್ತು, ಕೂತ್ಕೋ. ಸರಿ, ನಾನು ಟೀ ಮಾಡ್ಕೊ ಬರ್ತೀನಿ, ಇಲ್ಲೇ ಕೂತ್ಕೊಂಡಿರಕ್ಕ. ಅಯ್ಯೋ ಟೀ ಬೇಡ, ಕಾಫಿ ಬೇಡ, ಯಾತು ಬೇಡ, ನನ್ನಿಂದ ಒಂದೇ ಒಂದು ಸಹಾಯ ಮಾಡಿದ್ರೆ ಅಷ್ಟೇ ಸಾಕು, ಹೋಗ್ಬಿಡ್ತೀನಿ. ಹಾ, ಸಹಾಯನ ಮಾಡೋಣ ಹೇಳು. ಅಯ್ಯೋ ನೀನು ಅಲ್ಲಿಂದ ಪಾಪ ಇಲ್ಲಿವರೆಗೂ ನನ್ನ ಸಹಾಯ ಕೇಳ್ಕೊಂಡ್ ಬಂದಿದ್ಯಾ ಅಂದ್ಮೇಲೆ ಮಾಡ್ದಂಗಿರ್ತೀನ? ಹಾ, ಮಾಡೋಣ, ಕೂತ್ಕೋ. ಎಲ್ಲಿ ನಿಮ್ಮ ಮನೆಗೆ ಯಾರು ಕಾಣಿಸ್ತಾ ಇಲ್ಲ? ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ? ಈ ನಮ್ಮ ಅಮ್ಮಯ್ಯ, ನಮ್ಮ ಅಪ್ಪ ಇನ್ನು ಅಲ್ಲಿ ಉಪ್ಪಿನಕಾಯಿ ಮಾಡತ್ತಾಗ ಇದ್ದಾರೆ. ನಾನು ಇವಾಗ ಹೋಗ್ಬೇಕಾಗಿತ್ತು, ಅಷ್ಟ್ರೊಳಗೆ ನೀನ್ ಬಂದೆ ನೋಡು. ಹಾ, ನಮ್ಮ ಅಣ್ಣಯ್ಯ ಟ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಯವನೆ, ಯಾರು ಇಲ್ಲ ಮನೆಯಾಗೆ. ಹೌದಾ? ಹೆಂಗೋ ಅತ್ಲಾಗೆ ನಾನು ಒಳ್ಳೆ ಸಮಯಕ್ಕೆ ಬಂದಿದ್ದೀನಿ, ಇಲ್ಲಾಂದ್ರೆ ನೀನು ಸಿಗ್ತಿರ್ಲಿಲ್ಲ ಅನ್ಸುತ್ತಲ್ವೇ? ನಾನು ಸ್ವಲ್ಪ ಹೊತ್ತು ತಡವಾಗಿ ಬಂದಿದ್ರೆ. ಹ್ಞೂ, ನಾನು ಹೋಗ್ಬಿಡ್ತಿದ್ದೆ. ಇರು, ಒಂದು ಲೋಟ ಕಾಪಿ ಕಾಸ್ಕೊಂಡ್ ಬರ್ತೀನಿ, ಆಮೇಲೆ ಮಾತಾಡೋಣ ಬರ್ತೀನಿ. ಅದೇನಿದ್ರು ನಾನು ನಿನಗೆ ಸಹಾಯ ಮಾಡ್ತೀನಿ. ಹ್ಞೂ ಸರಿ ಆಯ್ತು. ಜಲ್ದು ಒಂದಿಷ್ಟು ಹಾಲು ಜಾಸ್ತಿ ಹಾಕಿ ಚೆನ್ನಾಗಿ ಕಾಸ್ಕೊಂಬ. ನನಗೆ ಹಾಲು ಕಮ್ಮಿ ಇದ್ರೆ ಕುಡಿಯೋಕ್ಕಾಗಲ್ಲ. ಹ್ಞೂ ಸರಿ ಆಯ್ತು. ನಮ್ಮನೆಗೆ ಎಮ್ಮೆ ಐತಲ್ಲ, ಎಮ್ಮೆ ಹಾಲು ಕರಿಯುತ್ತೆ, ಹಾಲು ಇದಾವೆ, ಹಾಲು ಜಾಸ್ತಿನೇ ಹಾಕೊಂಡ್ ಬರ್ತೀನಿ, ಹಾಕೊಂಡು ಕಾಪಿ ಮಾಡ್ಕೊ ಬರ್ತೀನಿ, ಇರ್ರಿ. ಆಹಾ, ಗಟ್ಟಿ ಹಾಲು ಕಾಪಿ. ಯಾರಿಗುಂಟು ಯಾರಿಗಿಲ್ಲ. ಅವಾಗಲೇ ಇವಳ ಮಾತು ಕೇಳಿ ಇವಳೆ ನನ್ನ ಮನೆ ಒಳಗೆ ಕರಿಯಂಗೆ ಕಾಣಲ್ಲ ಅಂತ ತಿಳ್ಕೊಂಡಿದ್ದೆ. ಹೆಂಗ ಒಂದಿಟ್ಟು ಅಗಳಿದ್ಕೆ ಹೆಂಗ ಮನೆ ಕರೆದು ಮರ್ಯಾದೆಯಿಂದ ಮಾತಾಡಿಸಿ ಕಾಪಿನೂ ಕಾಸು ಕೊಡ್ತಾ ಇದ್ದಾಳೆ. ಅದಕ್ಕೆ ಮತ್ತೀಗ ಎಲ್ಲೋದ್ರೂ ಮಾತಾಡೋದು ಚೆನ್ನಾಗಿ ಕಲ್ತಿರ್ಬೇಕು ಅಂತ ಹೇಳೋದು. ಅದೇನು ಹೇಳಿಲ್ವ ಬಸವಣ್ಣವ್ರ ವಚನನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಅಂತನ. ಅದಕ್ಕೆ ಮತ್ತೀಗ ನಮ್ಮ ಬಸವಣ್ಣವರು ಹೇಳ್ಕೊಟ್ಟಿರೋದು. ಮಾತೇ ಮುತ್ತು ಮಾತೇ ಮೃತ್ಯು ಅಂತನ. <laughs> ಅದು ನನಗಿವತ್ತು ಉಪಯೋಗಕ್ಕೆ ಬಂತು ಅಂತೂನು. ಸುಜಿ, ಒಂಚೂರು ಜಲ್ದಿ ತಾಂಬರಮ್ಮ, ನನಗೆ ಒತ್ತಾಗುತ್ತೆ ಬೈಕ್ ಆಗೋಟದ್ಕೆ ನಾನು ಮನೆಗೆ ಹೋಗ್ಬಿಡ್ಬೇಕು. ತಂದೆ ತಂದೆ, ಮಳ್ಳೈತೆ, ಸೋಸ್ಕೊಂಡ್ ಬರ್ತಾ ಇದೀನಿ ಇರು. ತಾಳ್ ಸಾಕಕ್ಕಯ್ಯ, ತಗ ಕುಡಿ. ಅಯ್ಯೋ ಅಯ್ಯೋ ಅಯ್ಯೋ, ದೊಡ್ಡವರಂದ್ರೆ ಎಷ್ಟು ಭಯ ಭಕ್ತಿ, ಎಷ್ಟು ಸಂಸ್ಕಾರ ನೀನು. ನಿನಗೆ ನಿಮ್ಮ ಅಪ್ಪ ಅಮ್ಮಯ್ಯ ನಿನ್ನಂತ ಮಗಳನ್ನ ಪಡೆಯೋಕೆ ಪುಣ್ಯ ಮಾಡಿರ್ತಾರೆ. ನೀನು ಕೊಟ್ಟ ಮನೆಯಾಗನು ಸುಖವಾಗಿರ್ತೀಯ ಕಣೆ ಸುಜಿ. ಹೌದಾ? ಸರಿ ಆಯ್ತು, ಕಾಫಿ ಕುಡಿ, ತಣ್ಣಗಾಗುತ್ತೆ. ಆಯ್ತು ಕುಡಿತೀನಿ. ನಾನು ಬಂದಿದ್ದ ಕೆಲಸ ಏನ್ ಹೇಳು, ಏನ್ ಸಹಾಯ ಬೇಕಾಗತ್ತಕ್ಕ? ಏನೂ ಇಲ್ಲ, ಆ ಸೇಳಿನೂ ಗೌರಿನೂ ಒಂದೇ ಮನೆಯಾಗ ಐತಾರಂತಲ್ಲ, ಆ ಮನೆ ಎಲ್ಲಿರೋದು? ಅವರ ಯಾಕೆ? ಅವ್ರು ನಿಮಗೆ ಸಂಬಂಧಿಕರ? ಅಯ್ಯೋ, ಅವ್ರು ಯಾವ ಸಂಬಂಧಿಕರು ಅಲ್ಲ. ಆ ಸೇಳಿ ಮನೆ ಆಳಿ ನಮ್ಮ ಮನೆನ ಗುಡಿಸಿ ಗುಂಡ ಅಂತ ಮಾಡಿ ನಮ್ಮನ್ನ ಭಿಕ್ಷುಕರನ್ನ ಮಾಡಿದ್ಲು. ನಮ್ಗೆ ನಿಧಿ ಸಿಕ್ಕಿ ಸಾವುಕಾರ ಆಗಿದ್ವಿ ನಾವು. ಸಾವುಕಾರ ಸಾಕಮ್ಮ ಅಂತ ಹೇಳಿ ಎಷ್ಟು ಮರ್ಯಾದೆ ಇತ್ತು. ಆದ್ರೆ ಎಲ್ಲ ಗುಡಿಸಿ ಗುಂಡ ಅಂತ ಮಾಡಿ ಈಗ ತಿರ್ಗಾನ ಹಳೆ ಗತಿಗೆ ತಂದೇಳ, ಹಳೆ ಸ್ಥಿತಿಗೆ ತಂದೇಳ ಆ ಸೇಳಿ. ಆ ಪೊಲೀಸ್ನವ್ರಿಗೆ ಹಿಡ್ಕೊಟ್ಟಿದ್ದೆ, ಜೈಲ್ನಾಗೆ ಕೊಳಿತಾ ಇರ್ತಾಳೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಜೈಲಿಂದವನ ತಪ್ಪಿಸ್ಕೊಂಬಂದು ಇಲ್ಲಿ ಸೇರ್ಕೊಂಡವಳಂತೆ ನಿಮ್ಮೂರಾಗೆ. ಹೌದಾ? ಕಳ್ಳಿನ ಅಯ್ಯಮ್ಮ? ಕಣೆ ಸೂಜಿ, ದೊಡ್ಡ ಕಳ್ಳಿ. ಕಳ್ತನ ಮಾಡೋದೇ ಅವ್ರ ಜೀವನ, ಅವ್ರ ವೃತ್ತಿನೂ ಅದೇನಿ. ಅವಕೇನು ದುಡ್ಕೊಂಡು ತಿಂಬೋದು ಗೊತ್ತಿಲ್ಲ, ಬರೀ ಕಳ್ತನ ಮಾಡ್ಕೊಂಡೆ ತಿಂಬೋದು ಅವಳು ಅವ್ರ ಅಣ್ಣನ ಇಬ್ರು. ಅದಕ್ಕೇನೆ ಅವ್ರನ್ನ ಇಲ್ಲಿ ಐದಾರೆ ಅಂತ ನಾ ತಿಪ್ಪೆ ಹೇಳ್ದ. ಅದು ಇಲ್ಲಿ ಐದಾಳ ಇಲ್ವಾ ಅಂತೇಳಿ ಸರಿಯಾಗಿ ತಿಳ್ಕೊಂಡು ಹೋಗಿ ಪೊಲೀಸ್ನವ್ರಿಗೆ ಹೇಳ್ಬೇಕು ಅಂತ ಬಂದಿದ್ದೀನಿ. ಹೌದಾ? ಇಲ್ಲೇ ಇದಾರೆ ಸೇಳಿ, ಗೌರಕ್ಕ, ಆಮೇಲೆ ಸಾವಿತ್ರಿ ಅವರೆಲ್ಲರೂ ಒಂದೇ ಮನೆಗೆ ಇರೋದು. ತೋರಿಸ್ತೀನಿ, ಕಾಫಿ ಕುಡೀರಿ ಹೋಗೋಣ. ಹೌದಾ? ಸರಿ ಆಯ್ತು, ಕಾಫಿ ಕುಡಿತೀನಿ, ಹೋಗ ನೀರು. ಕಾಫಿ ಕುಡ್ದಿದ್ದಾಯ್ತು, ನಡಿ ಹೋಗೋಣ. ಆ ಮನೆ ಆಳಿ ಎಲ್ಲಿದ್ದಾಳೆ ಅಂತನ ತೋರ್ಸು. ಸರಿ ಆಯ್ತು, ನಡೀರಿ, ಬರ್ತೀನಿ ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.